ನಾನು ನಿಮ್ಮೆಲ್ಲರಲ್ಲಿ ಕೇಳ್ತೀನಿ, ಪಾಪ ಎಕ್ಸ್ಪ್ರೆಸ್ ಮಾಡಿದ್ದಾರೆ ವಿಧಾನಸಭೆಯಲ್ಲೇ ನಮ್ಮ ಡೆಪ್ಟಿ ಸಿ ಎಂ. ಒಬ್ಬ ಮಹಾನ್ ನಾಯಕರು ಘನತ್ಯಾಜ್ಯ ವಸ್ತು ವಿಲೇವಾರಿಲಿ ಹದಿನೈದು ಸಾವಿರ ಕೋಟಿ ಅಕ್ರಮ ಆಗಿದೆ ಅಂತ ಚಾರ್ಜ್ ಮಾಡಿದ್ದಾರೆ ಅಂತ ಹೇಳಿ ನೆನಪಿಸ್ಕೊಟ್ಟಿದ್ದಾರೆ. ಕಳೆದ ವರ್ಷ ಎಸ್ ಆ ಮಹಾನಾಯಕ ನಾನೇ, ಅವ್ರು ಹೇಳಿದ ಮಹಾನಾಯಕ ನಾನೇ ಆಪಾದನೆ ಮಾಡಿದ್ದು, ನಾನೇ ಮಾಡಿದ್ದು, ಧೈರ್ಯವಾಗಿ ಹೇಳ್ತಾ ಇದ್ದೀನಿ. ಇಲ್ಲಿ ತಮಿಳುನಾಡು ಹೋಗಿ ಅಲ್ಲಿ ಯಾವನ್ನೋ ಹಿಡ್ಕೊಂಡು ಮೂವತ್ತು ವರ್ಷ ಲೀಸಿಗೆ ಕೊಡಬೇಕು ಈ ಕಸ ಎತ್ತ ಕೆಲಸ. ನಾನು ಈ ಸ್ನಾನು ನನಗೆ ಅದನ್ನು ರೇಗಿಸಿದ್ದಾರೆ, ಕುಮಾರಸ್ವಾಮಿನೂ ಕಸ ಎತ್ತಾ ಇದ್ದ ಅಂತ ಹೇಳಿ. ಆಗ ಜೀವನದಲ್ಲಿ ಬದುಕಲಿಕ್ಕೆ ಎಸ್ ಕಾರ್ಪೊರೇಷನ್ನಲ್ಲಿ ಮೂರು ವಾರ್ಡಲ್ಲಿ ನಾನು ಬಿ ಎಸ್ ಸಿ ಓದ್ತಾ ಇದ್ದಾಗ ಮೂರು ವಾರ್ಡ್ನಲ್ಲಿ ಕಸ ಎತ್ತಕ್ಕಂಥ ಟೆಂಡರ್ನಲ್ಲಿ ಭಾಗವಹಿಸಿ, ಅದು ಬಹುಶಃ ಒಂದು ಸುಧಾಮನಗರ, ಬೊಂಬೆಗೌಡ ನಗರ, ಇನ್ನೊಂದು ವಿಲ್ಸನ್ ಗಾರ್ಡನ್, ಮೂರು ಭಾಗದಲ್ಲಿ ಮೂರು ವಾರ್ಡ್ನ ಕಸ ವಿಲೇವಾರಿ ಮಾಡೋ ಕೆಲಸ ಮಾಡಿದ್ದೀನಿ. ಅದಾದ ಮೇಲೆ ಇದೇ ನಾಗೇಗೌಡರು ವಿಧಾನ ಪರಿಷತ್ನಲ್ಲಿ ಚಾರ್ಜ್ ಮಾಡ್ತಾರೆ ದೇವೇಗೌಡರ ಮೇಲೆ. ಅವರ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಆ ಮೂರು ವಾರ್ಡ್ನ ಕಸ ಎತ್ತ ಕೆಲಸ ಮಗನಿಗೆ ಕೊಡಿಸ್ಕೊಂಡವರೇ ಅಂತ. ಅದು ವಿಷಯ ಬಂದಾಗ ದೇವೇಗೌಡರು ನನ್ನ ಕರೆದು ಸರ್ಕಾರದ ವ್ಯಾಪ್ತಿಯಲ್ಲಿ ಯಾವುದೇ ರೀತಿಯ ಕಾಂಟ್ರಾಕ್ಟ್ ಮಾಡಬಾರದು ಅಂತೇಳಿ ಬುದ್ಧಿ ಹೇಳಿ ಸ್ಟಾಪ್ ಮಾಡು ಅಂತಾರೆ. ಟೆಂಡರ್ ತಗೊಂಡಿದ್ದು ಒಬ್ಬ ನಾಗರಿಕನಾಗಿ, ಒಬ್ಬ ಯುವಕನಾಗಿ. ಈಗೇನು ಮಾಡ್ತಾ ಇದ್ದೇನೆ ನಾನು ಶಿವಕುಮಾರ್ ಅವರೇ, ನಿಮ್ಮ ಸರ್ಕಾರದ ದರಿದ್ರ ಕಸ ತುಂಬಿಡ್ತಾ ಇದ್ದಾರಲ್ಲ ಈ ರಾಜ್ಯದೊಳಗೆ, ಜನರ ಬದುಕಿನ ಜೊತೆ ಚೆಲ್ಲಾಟ ಆಡಿ ತಿಂದು ತಿಂದು ಕಸ ಇಡ ಆಗ್ತಾ ಇದ್ದೀರಲ್ಲ ಇಲ್ಲಿ ಈ ರಾಜ್ಯದೊಳಗೆ. ಈ ಕಸ ಕ್ಲೀನ್ ಮಾಡ್ತಕ್ಕಂಥ ಟೆಂಡರ್ನ ಈಗ ತಗೋತಾ ಇದ್ದೇನೆ, ತೀರ್ಮಾನ ಮಾಡಿದ್ದೇನೆ. ಇಲ್ಲಿ ಮೀಸಲಾತಿ ಸಿದ್ದರಾಮಯ್ಯವರೇ, ಈ ಘನತ್ಯಾಜ್ಯ ವಸ್ತುದು ಮೂವತ್ತು ವರ್ಷ ಲೀಸಿಗೆ ಕೊಡಬೇಕು ಅಂತ ಹೇಳಿ ಅವತ್ತೇನು ತೀರ್ಮಾನ ಮಾಡಿದ್ರಿ, ಅವತ್ತು ಟನ್ನಿಗೆ ಕಸ ಕ್ಲೀನ್ ಮಾಡೋದಕ್ಕೆ ಆರು ಸಾವಿರ ರೂಪಾಯಿ ಮೊದಲು ನಿಗದಿ ಮಾಡಿ ಟೆಂಡರ್ ಕರಿಬೇಕು ಅಂತ ಹೊರಟ್ರಿ. ನಾನು ಯಾವಾಗ ಅಟ್ಯಾಕ್ ಮಾಡಿದೆ, ಮೂವತ್ತು ವರ್ಷಕ್ಕೆ ನೀವು ಲೀಸಿಗೆ ಕೊಟ್ರೆ ಮೂವತ್ತು ವರ್ಷಕ್ಕೆ ಬೆಂಗಳೂರೇನಾಗಿರ್ತದೋ, ನೀವು ಕೊಟ್ಟರೆ ನೀವೇನಾಗಿರ್ತೀರೋ, ತಗೊಂಡೇನಾಗಿರ್ತಾನೋ, ಎಲ್ಲಾದ್ರೂ ಉಂಟಾ ಈ ರೀತಿಯ ಒಂದು ಕಾಂಟ್ರಾಕ್ಟ್ ಕೊಡೋದು? ಎಸ್, ಇದರಲ್ಲಿ ಅಕ್ರಮ ಆಗಿದೆ ಅಂತ ಹೇಳಿದೆ. ಅದ್ ನಾನು ಹೇಳಿಕೆ ಕೊಡ್ತಿದ್ದಂಗೆ ನಮ್ಮ ಅಧಿಕಾರಿಗಳು ತಡಬಡಾಯಿಸಿದ್ರು. ಆರು ಸಾವಿರ ರೂಪಾಯಿ ನಿಗದಿ ಮಾಡಿದ್ದಿನ ಮೂರ್ ಸಾವಿರ ಕೇಳಿಸ್ತಾರೆ. ಮೂವತ್ತು ವರ್ಷ ಲೀಸ್ಗೆ ಒಂದು ಟನ್ ಎತ್ತದಕ್ಕೆ ಗೊಬ್ಬರನ ಆರು ಸಾವಿರ ರೂಪಾಯಿ ಫಿಕ್ಸ್ ಮಾಡಿ ಟೆಂಡರ್ ಕರೀಲಿಕ್ಕೆ ಹೊರಟಿದ್ರು. ಆ ಟೆಂಡರ್ ವಾಪಸ್ ತಗೊಂಡ್ಬಿಟ್ಟು ಮೂರ್ ಸಾವಿರ ಕೇಳಿಸ್ತಾರೆ ರೇಟ್ನ. ಲೆಕ್ಕ ಹಾಕೊಳ್ಳಿ ಇಲ್ಲಿಗೆ ಏನ್ ಮಾಡಕ್ ಹೊರಟಿದ್ರು ಅಂತ. ಇಲ್ಲ ಕಾರ್ಯದರ್ಶಿ ಪತ್ರ ಬರೆದೆ, ಇದ್ರ ಡೀಟೇಲ್ ಕೊಡಿ ಅಂತ ಹೇಳಿ, ಇವತ್ತವರೆಗೂ ಬಂದಿಲ್ಲ. ಸಿದ್ದರಾಮಯ್ಯನವರೇ, ಈ ಪ್ಯಾಕೇಜ್ ಆರೋ ಏಳೋ ಅಂತ ಏನೋ ಹೊರಟಿದ್ರಲ್ಲ, ಈಗ ನೂರ್ ನೂರು ಎಕರೆ ಒಂದೊಂದು ಪ್ಯಾಕೇಜಿಗೆ ಇದೆಲ್ಲ ಕಾನೂನುಗಳು ಏನೇನೋ ಮಾಡ್ಕೊಂಡಿದ್ದೀರಿ, ಗೈಡ್ ಲೈನ್ಸ್ ಏನೇನು ಮಾಡಬೇಕು ಅಂತ ಹೇಳಿ, ಅದೆಲ್ಲವನ್ನ ಗಾಳಿಗೆ ತೂರಿ ಯಾವನೋ ಒಬ್ಬನ ತಮಿಳ್ನಾಡನ್ನೋ ಇನ್ನೊಂದು ರಾಜ್ಯದನ್ನೋ ಕರ್ಕೊಂಬಂದು ಈ ಕೆಲಸ ಕೊಟ್ಟು ಪ್ಯಾಕೇಜ್ ಮಾಡಿ ಈಗ ಅದೆಂಥದ್ದು ನಾಲ್ಕು ಪರ್ಸೆಂಟ್ ಮಾಡಕ್ ಹೊರಟಿದ್ದೀರಲ್ಲ ಸಾಬ್ರಿಗೆ. ಅಲ್ಲಿ ಪ್ಯಾಕೇಜ್ ನೀವು ಕೋಟ್ಯಾಂತರ ರೂಪಾಯಿ ಇದೆಲ್ಲ ಅಲ್ಲಿ ಕೊಟ್ಟುಬಿಟ್ಟು ಪ್ಯಾಕೇಜು ಇವ್ರಿಗೆ ಅಲ್ಲಿ ಕೊಡ್ತೀರಪ್ಪ ಎರಡು ಕೋಟಿದ ವರ್ಕು ಮೀಸಲಾತಿ? ಸ್ವಲ್ಪ ಹೇಳ್ರಿ ಜನಗಳ ಮುಂದೆ ಹೇಳಪ್ಪ. ನಾನು ನಿಮ್ಮನ್ನು ಕೇಳಕ್ ಬಯಸ್ತೀನಿ, ಇಲ್ಲಿ ಎಮ್ ಎಲ್ ಎ ಕೂತವ್ರು ಇಲ್ಲಿ. ಈಗ ಮೀಸಲಾತಿ ವ್ಯವಸ್ಥೆಯಲ್ಲಿ ಎರಡು ಕೋಟಿವರೆಗೆ ಎಸ್ ಸಿ ಎಸ್ ಟಿಗಳಿಗೆ, ಒ ಬಿ ಸಿಗೆ, ಅಲ್ಲಿ ಮುಸಲ್ಮಾನರು ಕೊಡ್ತೀವಿ ಅಂತ ಹೇಳಿದಿರಲ್ಲ, ಅದೇ ಕೆ ಆರ್ ಡಿ ಎಲ್ಲೋ ಎಂತದ್ದು ಸರ್ ಅದು?
Cradle cradle cradle
ಹಾ, ಕ್ರೆಡಲ್ಲು, ಅಲ್ಲಿಂದ ನಿಮ್ಮ ನಿರ್ಮಿತಿ ಕೇಂದ್ರ, ಇವೆಲ್ಲ ಯಾಕೆ ಇಟ್ಕೊಂಡಿದ್ದೀರಿ? ಸರ್ಕಾರದಲ್ಲಿ ಕೂಡ ಎಂ ಎಲ್ ಎಗಳ ಗ್ರಾಂಟು ಅಂತಲೋ ಇಲ್ಲ ಯಾವುದೋ ಕ್ಷೇತ್ರದಲ್ಲಿ ಎರಡು ಕೋಟಿ ಮೂರು ಕೋಟಿ ರಿಲೀಸ್ ಮಾಡಿದ್ರೆ ಅದೆಲ್ಲ ಕೆಲಸ ಅವ್ರಿಗೆ ಕೊಡ್ತೀರಿ.
ಅಲ್ಲಿ ಇನ್ನೂ ಥ್ರೂ
ಅದೆಂಥದ್ದು K T T P act
ಈಗ ಎಕ್ಸಿಬಿಷನ್ ಬೇರೆ.
ಏನಣ್ಣ ಎಕ್ಸಾಮ್ಷನ್ ಕೊಟ್ಟು ಕೆಲಸ ನೀವು ಅಲ್ಲಿ ಅವ್ರಿಗೆ ಕೊಟ್ಟು ಎರಡು ಕೋಟಿದ ಮೂರು ಕೋಟಿದ ಅವ್ರ ಕಡೆಯಿಂದ ಮಾಡ್ಸಕ್ಕೆ ಅದಕ್ಕೆ ಎಷ್ಟು ಕಮಿಷನ್ ಅವ್ರು ಇಟ್ಕೊಂಡು ಇನ್ನುಳಿದಿದ್ದ ದುಡ್ಡು ಉಪಯೋಗ ಮಾಡ್ತಾರೆ.
ಆ ಸಂಸ್ಥೆಗಳು ಇಟ್ಕೊಂಡು
ಇದೆಲ್ಲ ಜಗಜಾಹಿರ ಅದು. ನೀವೆಲ್ಲಿಂದ ಕೊಡ್ತೀರಿ ಇವ್ರಿಗೆ ಪರ್ಸೆಂಟೇಜ್ ನಲ್ಲಿ ಕೆಲಸವ ರಿಸರ್ವೇಶನ್ ಅಲ್ಲಿ ಆಗುತ್ತಣ್ಣ ಈ ಸಿಸ್ಟಮ್ ಅಲ್ಲಿ?
ಅವನೆಲ್ಲಿ ಕೊಡ್ತಾನೆ ಅವನೆಲ್ಲಿ ಕೊಡ್ತಾನೆ ಎಲ್ಲ ಅವನ್ ಕೊಡ್ಬೇಕು.
ಅವ್ನು ಕೊಡ್ಬೇಕಲ್ಲ ಫಸ್ಟು.
ಈ ಮಟ್ಟಕ್ಕೆ ಜನಗಳಿಗೆ ಟೋಪಿ ಹಾಕೋದು, ಈ ಮಟ್ಟಕ್ಕೆ ಆ ದಲಿತ ಸಮಾಜಗಳಿಗೆ ಏನು ಸಾವಿರ ಉದ್ಧಾರಕರಿಗೆ ಅವರು ಅವ್ರಿಗೆ ನಾಲ್ಕು ಪರ್ಸೆಂಟ್ ಅಂತೆ. ನಮ್ಮ ಬಿಜೆಪಿ ಸ್ನೇಹಿತರುಗಳಿಗೆ ಹೇಳ್ತೀನಿ, ಟೆಕ್ನಿಕಲಿ ಹಿಡೀರಿ. ನಾನು ಈಗಲೂ ಹೇಳೋದು, ಬೇಕಾದಷ್ಟು ರೀತಿಯಲ್ಲಿ ಸರ್ಕಾರದ ಈ ರೀತಿಯ ತೀರ್ಮಾನಗಳಲ್ಲಿ ಯಾವ ಲ್ಯಾಪ್ಸಸ್ ಇದೆ, ಇದು ನಡಿಬೇಕಾಗಿರೋದು ನಾವು
ಕಾಂಟ್ರಾಕ್ಟ್ ಬಿಡುವಾಗ ಅವನ.
ಸ್ವಲ್ಪ.